ಇನ್ನು ಹಿಜಾಬ್ ವಿಚಾರವನ್ನ ಬಿಜೆಪಿ ಸದ್ಯಕ್ಕೆಂತೂ ಬಿಡುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇನೋ ನೋ ಹಿಜಾಬ್ ಅಂತ ಹೇಳ್ತಾನೆ, ಬಳಿಕ ಆ ಥರ ನಿರ್ಧಾರ ಇನ್ನೂ ಮಾಡಿಲ್ಲ ಅನ್ನುವಂಥ ಮಾತನ್ನ ಕೂಡ ಹೇಳಿ ಅಲ್ಲೇ ಸುಮ್ಮನಾದ್ರು. ಆದ್ರೆ ಬಿಜೆಪಿ ಮಾತ್ರ ಈಗ ಇದೇ ಅಸ್ತ್ರವನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇದೆ. ಮುಂದಿನ ಲೋಕಸಭಾ ಚುನಾವಣೆವರೆಗೂ ಕೂಡ ಈ ಒಂದು ವಿಚಾರವನ್ನ ಜೀವಂತವಾಗಿಟ್ರೆ ರಾಜಕೀಯವಾಗಿ ಲಾಭ ಆಗ್ಬೋದು ಅನ್ನೋದು ಬಿಜೆಪಿಗರ ಲೆಕ್ಕಾಚಾರ.
ಹಿಜಾಬ್ ಅದು ವಾಪಸ್ ತಗೊಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ. ನೋ ಹಿಜಾಬ್.
ಜನ ಕಾಂಗ್ರೆಸ್ಸನ್ನು ಇತಿಹಾಸದ ಕಸದ ಬುಟ್ಟಿಗೆ ಸೇರಿಸ್ತಾರೆ.
ಅವರು ಇದ್ರದ ಭಾರಿ ಬ ಬೆಲೆಯನ್ನು ನಾಳೆ ಲೋಕಸಭಾದಾಗ ತೆತ್ತಾರೆ.
ನಾವು ಬಂದರೆ ಅದನ್ನ ತೆಗಿತೀವಿ ಅಂತ ಹೇಳಿದ್ದೀವಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ.
ನೋ ಹಿಜಾಬ್.
ಹಿಜಾಬ್ ಬ್ಯಾನ್ ವಾಪಸ್ ಪಡೆಯುತ್ತೇವೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದೇ ಹೇಳಿದ್ದು. ಬಿಜೆಪಿ ನಾಯಕರ ವಾಕ್ಸಮರಕ್ಕೆ ಒಂದೊಳ್ಳೆ ಆಹಾರ ಸಿಕ್ಕಿದೆ. ಇಷ್ಟೇ ಅಲ್ಲ, ತಣ್ಣಗಾಗಿದ್ದ ವಿವಾದದ ಕೆಂಡ ದಿನ ದಿನಕ್ಕೂ ಹೊಗೆಯಾಡೋಕೆ ಶುರುವಾಗ್ತಿದೆ. ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಇದೇ ವಿಷಯವನ್ನ ಜೀವಂತವಾಗಿಡೋಕೆ ಬಿಜೆಪಿ ನಾಯಕರು ಪ್ರಯತ್ನಿಸುತ್ತಿದ್ದಾರೆ. ಹೀಗಾಗಿಯೇ ಹೋದಲ್ಲಿ ಬಂದಲ್ಲಿ ಸಿಎಂ ಸಿದ್ದರಾಮಯ್ಯ ಆಡಿದ ಮಾತುಗಳನ್ನ ನೆನಪಿಸುತ್ತಾ ತಿರುಗೇಟು ಕೊಡ್ತಿರೋದ್ರ ಜೊತೆಗೆ ಹಿಂದೂ ಮತಬುಟ್ಟಿ ಭದ್ರಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟು ಇದಕ್ಕೆ ಸ್ಪಷ್ಟನೆ ನೀಡಿ ದಿನಗಳೇ ಕಳೆದ್ರು. ಬಿಜೆಪಿ ಮಾತ್ರ ಸುಮ್ಮನಾಗ್ತಿಲ್ಲ.
ನೀವು ಈ ಇದೇ ರೀತಿಯಾಗಿ ಹುಚ್ಚುಚ್ಚು ಮಾತಾಡ್ತಾ ಹೋದರೆ ಜನ ಕಾಂಗ್ರೆಸ್ಸನ್ನು ಇತಿಹಾಸದ ಕಸದ ಬುಟ್ಟಿಗೆ ಸೇರಿಸ್ತಾರೆ. ಇದು ನೆನಪಿಟ್ಕೊಳ್ಳಿ ಸಿದ್ದರಾಮಯ್ಯನವರು.
ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ಲೋ ಒಂದ್ ಕಡೆ ಚಾಂಪಿಯನ್ ಡಿವಿಸಿವ್ ಪಾಲಿಟಿಕ್ಸ್, ತುಷ್ಟೀಕರಣದ ರಾಜಕಾರಣವನ್ನ ಮಾಡಲಿಕ್ಕೆ ಬಾರಿ ಬಾರಿ ಪ್ರಯತ್ನವನ್ನ ಮಾಡ್ತಾನೇ ಇದ್ದಾರೆ. ಹಾಗಾಗಿ ಇದನ್ನ ಸಂಪೂರ್ಣ ಖಂಡನೀಯ ವಿಚಾರ.
ವಕೀಲರದಾರ ಸಿದ್ದರಾಮಯ್ಯನವ್ರು. ಏನೋ ತುಷ್ಟೀಕರಣ ಮಾಡ್ಲಕ್ಕೆ ಹೋಗಿ ಸಿಗಬಿದ್ರು, ಈಗ ಅದರಿಂದ ಹೊಳ್ಳಿ ಬಂದರು. ಇಲ್ಲ ಅಂದರೆ ಅವರು ಇದ್ರದ ಭಾರಿ ಬ ಬೆಲೆಯನ್ನು ನಾಳೆ ಲೋಕಸಭಾದಾಗ ತೆತ್ತಾರೆ, ನೋಡೋದು ನೋಡ್ತಾ ಇರ್ರಿ. ಈ ರೀತಿ ಮಕ್ಕಳಲ್ಲಿ ಭೇದ ಭಾವ ಮಾಡೋಂಥದ್ದು ಯಾವುದೇ ಪಕ್ಷ ಇರಲಿ ಮಾಡಬಾರ್ದು. ಅದನ್ನು ಸಿದ್ದರಾಮಯ್ಯನವ್ರು ಇನ್ನಾದರೂ ಜವಾಬ್ದಾರಿಯುತವಾಗಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿಕೆ ಕೊಡಲಿ.
ಸಿಎಂ ಹೇಳಿಕೆ ಬೆನ್ನಲ್ಲೇ ಹಿಜಾಬ್ ವಿಚಾರವಾಗಿ ಮೊದಲ ಬಾರಿಗೆ ಮೌನ ಮುರಿದ ಡಿಸಿಎಂ ಡಿಕೆ ಶಿವಕುಮಾರ್ ಆ ರೀತಿಯಾಗಿ ನಾವು ಘೋಷಣೆ ಮಾಡಿಲ್ಲ ಅಂದ್ರು. ಎಂಬಿ ಪಾಟೀಲ್ ಮಾತನಾಡಿ ಸಿಎಂ ಕಾನೂನಾತ್ಮಕವಾಗಿ ನಿರ್ಧರಿಸ್ತಾರೆ ಅಂತ ಸ್ಪಷ್ಟನೆ ಕೊಟ್ರು.
ಎಲ್ರಿ ನಾವು ಇಲ್ಲ, ಅದೆಲ್ಲ ಸು ನಾವು ಯೋಚನೆ ಮಾಡಿಲ್ಲ, ನೀವೇ ಅದನ್ನ ದೊಡ್ಡದು ಮಾಡ್ತಾ ಇದ್ದೀರ. ಹೌದು, ಸುಮ್ಮನೆ ಒಂದು ಚರ್ಚೆ ಬರ್ತಾ ಇದ್ದಾರೆ, ಪ್ರಾ ಕೇಳ್ತಾರೆ ಅಂತ ಹೇಳ್ತಾರೆ. ಎಲ್ಲ ಅದು ಎಲ್ಲಿದೆ?
ಸಿ ಎಂ ಅವರು ಅದೇ ಹೇಳಿದ್ದಾರೆ. ಅದನ್ನು ನಾವು ಕೋರ್ಟ್ನಲ್ಲಿದೆ, ನಿನ್ನೆನೂ ಕೂಡ ನಾನು ಎಲ್ಲೋ ಗಮನಿಸಿದೆ, ಕೋರ್ಟ್ನಲ್ಲಿದೆ. ಅದನ್ನು ನೋಡಿಕೊಂಡು ಕಾನೂನಾತ್ಮಕವಾಗಿ ನಿರ್ಧಾರ ತೆಗೆದುಕೊತಾರೆ.
ಒಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ನಾವು ಘೋಷಣೆಯೇ ಮಾಡಿಲ್ಲ ಅಂತ ಹೇಳ್ತಿದ್ರೆ, ಸಚಿವ ಸತೀಶ್ ಜಾರಕಿಹೊಳಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗಳನ್ನ ಸಮರ್ಥಿಸಿಕೊಂಡ್ರು. ಅಧಿಕಾರಕ್ಕೆ ಬರುವ ಮುನ್ನವೇ ನಾವು ಹಿಜಾಬ್ ಬ್ಯಾನ್ ತೆಗೆಯುತ್ತೇವೆ ಎಂದಿದ್ವಿ, ಅದೇ ರೀತಿ ಮಾಡೇ ಮಾಡ್ತೇವೆ ಅಂತ ಕಡ್ಡಿ ಮುರಿಯುವಂತೆ ಹೇಳ್ತಿದ್ದಾರೆ.
ಅದೇನು ಸರ್ಕಾರ ನಿಲುವು ಇದೆ, ನಾವು ಅದು ನಮ್ಮ ಸರ್ಕಾರ ಬಂದರೆ ಅದನ್ನು ಲಿಫ್ಟ್ ಮಾಡ್ತೀವಿ, ಬ್ಯಾನ್ ಲಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಅದರಲ್ಲಿ ಪಾರ್ಟ್ ಆಫ್ the ಅದು ಇದು ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಬಹುಶಃ ಇರ್ಬೋದು ಅದು. ಸೊ ನಾವು ಬಂದರೆ ಅದನ್ನೇ ತೆಗಿತೀವಿ ಅಂತ ಹೇಳಿದ್ದೀವಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ.
ತಣ್ಣಗಿದ್ದ ಹಿಜಾಬ್ ವಿವಾದಕ್ಕೆ ಸಿಎಂ ಕಿಡಿ ಹೊತ್ತಿಸಿದ್ದೇ ಹೊತ್ತಿಸಿತ್ತು. ಬಿಜೆಪಿಯವರಿಗೆ ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ. ಹೋದಲ್ಲಿ ಬಂದಲ್ಲಿ ಕಾಂಗ್ರೆಸ್ ವಿರುದ್ಧ ಸಮರ ಸಾರುತ್ತಾ ಲೋಕಸಮರದಲ್ಲಿ ಕೈಗೆ ಡ್ಯಾಮೇಜ್ ಮಾಡೋಕೆ ಕೇಸರಿ ಪಾಳ್ಯದಲ್ಲಿ ಪ್ಲಾನ್ಗಳು ನಡೆಯುತ್ತಿವೆ. Bureau report, T V nine.